ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಆ ಪ್ರೋಮೋನೇ ಕಳಪೆ. ಈ ವಾರದ ಕಳಪೆ ಯಾರು? ನಮ್ಮ ಮಾಳು. ಕಾರಣ ಯಾಕೆ ಹೇಳಿ? ನಾಮಿನೇಟೆಡ್ ಕೋಪವನ್ನು ಕಳಪೆ ಮೇಲೆ ತೀರಿಸ್ಕೊಂಡ್ರ ನಾಮಿನೇಟೆಡ್ ತಂಡ ಅಂತ ಹೇಳ್ಬೋದು. ಯಾಕಂದ್ರೆ ಈ ಪ್ರೋಮೋ ನೋಡಿದಾಗ ಈ ಪ್ರೋಮೋದಲ್ಲಿ ಅಶ್ವಿನಿ ಅವರು, ಜಾನಿ ಅವರು, ರಿಷಾ ಅವರು, ಸುಧೀರ್ ಅವರು ಸೇಮ್ ತಂಡನೇ ಕಾಣ್ತಾ ಇದೆ. ಆ ತಂಡನೇ ನಮ್ಮ ಮಾಳುವರ್ಗೆ ಕಳಪೆ ಕೊಟ್ಟಿದ್ದಾರೆ. ಮತ್ತೆ ಆ ಕಳಪೆಗೆ ಡಿಸರ್ವಿಂಗ್ ಆಗ್ತಾರ ಇಲ್ಲ ಇನ್ನು ಬೇರೆ ಯಾರಾದ್ರೂ ಡಿಸರ್ವಿಂಗ್ ಇದ್ದಾರಾ? ಪ್ರೋಮೋದಲ್ಲಿ ಅವ್ರು ಕೊಟ್ಟಿರೋ ಹೇಳಿಕೆಗಳೇನು, ಯಾವ ರೀತಿ ಎಲ್ಲ ಹೇಳಿಕೆ ಕೊಟ್ರಂತೆಲ್ಲ ಮಾತಾಡೋಣ. ಕಂಪ್ಲೀಟ್ ಆಗಿ ಒಂದಂತೂ ಸತ್ಯ, ಈ ವಾರದ ಕಳಪೆ ಮಾಳು ನಿಮ್ಗೆ ಡಿಸರ್ವಿಂಗ್ ಅನಿಸುತ್ತಾ ಇಲ್ಲ ಈ ವಾರದ ನಿಜವಾದ ಕಳಪೆ ಯಾರು ಅಂತ ನೀವು ಕಮೆಂಟ್ ಮಾಡಿ. ಇನ್ನು ಪ್ರೋಮೋ ಬಗ್ಗೆ ಮಾತಾಡೋಣ. ಪ್ರೋಮೋದಲ್ಲಿ ಏನಿದೆ ಅಂದ್ರೆ ಅದನ್ನೇ ಈ ವಾರದ ಕಳಪೆ ಅಂತ ಬರುತ್ತೆ. ಕಳಪೆ ಅಂತ ಬಂದಾಗ ಒಬ್ಬೊಬ್ಬರೊಂದು ಹೇಳಿಕೆ ಕೊಡ್ತಾರೆ. ಇಲ್ಲಿ ಕೇವಲ ನಾಮಿನೇಟೆಡ್ ತಂಡ ಅಂತ ಅಲ್ಲ, ಸೇವಿಂಗ್ ತಂಡದಲ್ಲಿ ಕೂಡ ಕೆಲವು ಸದಸ್ಯರು ನಮ್ಮ ಮಾಳವ್ರಿಗೆ ಕಳಪೆ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ನಾಮಿನೇಟ್ ಮಾಡಿದಾಗ್ಲೇ ಕೆಲವು ರೀಸನ್ಸ್ ಇಷ್ಟ ಆಗಿಲ್ಲ ಅಂತೇಳಿ ನಮ್ಮ ಧನು ಆಗಿರ್ಬೋದು, ಇದರಲ್ಲಿ ರಘು ಆಗಿರ್ಬೋದು, ಇವ್ರು ಕೂಡ ಹೇಳಿದ್ರು. ಏನಂದ್ರೆ ಕೆಲವು ಡಿಸಿಷನ್ಸ್ ರಾಂಗ್ ಇತ್ತು, ಅವು ಇಷ್ಟ ಆಗ್ಲಿಲ್ಲ ಅಂತ ಆ ಟೈಮಲ್ಲಿ ಅವರು ಒಂದು ಎಕ್ಸ್ಪೋಸ್ ಮಾಡಿದ್ರು. ಈಗಲೂ ಅದನ್ನ ಎಕ್ಸ್ಪೋಸ್ ಮಾಡಿದ್ದಾರೆ. ಅವ್ರ ಜೊತೆಗೆ ಇವರು ಸೇರ್ಕೊಂಡಿದ್ದಾರೆ. ಆದ ಕಾರಣ ಈ ವಾರದ ಕಳಪೆ ಮಾಳುವಾಗಿದೆ. ಆದ್ರೆ ನಮ್ಮ ಅಶ್ವಿನಿ ಅವ್ರು ಮಾತಾಡ್ತಾರೆ, 6 ಜನ ನಾಮಿನೇಟ್ ಮಾಡ್ತಾರ, 6 ಜನ ನಾಮಿನೇಟ್ ಮಾಡೋ 6 ಕಾರಣಗಳು ಸರಿ ಇರಲಿಲ್ಲ ಅಂತ. ನನ್ಗನ್ಸುತ್ತೆ ಆ 6 ಕಾರಣಗಳ ಬಗ್ಗೆ ಮಾತಾಡೋ ಬದಲು ನೀವು ನಿಮ್ಮ ಬಗ್ಗೆ ಮಾತಾಡಿದ್ರೆ ತುಂಬಾ ಚೆನ್ನಾಗಿತ್ತು, ಮನೆ ಬಗ್ಗೆ ಮಾತಾಡೋದು ಚೆನ್ನಾಗಿತ್ತು. 6 ಜನರು 6 ಕಾರಣಗಳು ಅವ್ರು ಮಾತಾಡೋಕೆ ಅವ್ರಿಗೆ ಅವಕಾಶ ಸಿಗುತ್ತೆ, ಅವ್ರಿಗೊಂದು ಸಮಯ ಇರುತ್ತೆ, ಅವ್ರಿಗೊಂದು ಡೆಫಿನೆಟ್ಲಿ ಒಂದು ಏನೋ ಒಂದು ಕೊಡ್ತಾರೆ, ಅವ್ರಿಗೆ ಅವಕಾಶ ಇರುತ್ತೆ ಮಾತಾಡೋಕ್ಕೆ. ಆದ ಕಾರಣ ಇಲ್ಲಿ 6 ಜನ ಬಗ್ಗೆ ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಇನ್ನೊಂದೇನಂದ್ರೆ ನನ್ಗನ್ಸಿದ್ದೇನಂದ್ರೆ ಅವರು ಕೊಟ್ಟಿರೋ ರೀಸನ್ಸ್ ತಪ್ಪಾಗಿರ್ಬೋದು, ಆದ್ರೆ ನಾಮಿನೇಟ್ ಮಾಡಿರೋ ಕ್ಯಾಂಡಿಡೇಟ್ ಇದಾರಲ್ಲ ಅವ್ರು ಡೆಫಿನೆಟ್ಲಿ ಕರೆಕ್ಟ್ ಅನ್ನಿಸ್ತಾರೆ. ಯಾಕಂದ್ರೆ ನನ್ಗನ್ಸಿದ್ದು ಆ ಮನೆಯಲ್ಲಿ ಸ್ವಲ್ಪ ವಾತಾವರಣ ಕೆಡಕ್ಕೆ ಇಲ್ಲ ವೀಕ್ ಇರೋರು ಅಂತ ತಗೊಂಡಾಗ ಅದೇ ಟೀಮಲ್ಲೇ ಇದ್ದಾರೆ. ಒಬ್ಬ ನಮ್ಮ ಇವರು ಅಶ್ವಿನಿ ಒಂದು ಬಿಟ್ರೆ ಇನ್ನು ಎಲ್ಲರೂ ಕಿತಾಪತಿ ಮಾಡ್ರೆ ಆ ಟೀಮಲ್ಲಿ ಇರೋದು. ಸುಧೀರ್ ವೇಸ್ಟ್ ಇದ್ದಾರೆ, ಅವ್ರು ನಾಮಿನೇಟ್ ಆಗ್ಬೇಕಾಗಿದ್ದು ಆಗಿದ್ದಾರೆ. ನಮ್ಮ ಇದರಲ್ಲಿ ಅಭಿಷೇಕ್ ಆಗ್ಬೇಕಾಗಿತ್ತು ಸೇವಿಂಗ್ ತಂಡದಲ್ಲಿ, ಅವ್ರು ಆಗಿಲ್ಲ ಅಷ್ಟೇನೆ. ಇನ್ನು ಅದರ ರಿಷಾ ಆಗಿರ್ಬೋದು, ನಮ್ಮ ಆಮೇಲೆ ಜಾಹ್ನವಿ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಅವ್ರು ಏನೆಲ್ಲ ಇದ್ದಾರೋ ನಾಮಿನೇಟ್ ತಂಡದಲ್ಲಿ ನಾಮಿನೇಷನ್ಸ್ ಕರೆಕ್ಟನೇ ಇದೆ, ಬಟ್ ರೀಸನ್ಸ್ ಸ್ವಲ್ಪ ಎಡವಿದರೆ ಮಾಳು ಅಂತ ಹೇಳ್ಬೋದು. ಅವರೇನೆ ಆ ಟೀಮ್ ಎಲ್ಲ ಕಂಪ್ಲೀಟ್ ಆಗಿ ಟಾರ್ಗೆಟ್ ಮಾಡೋದು ಅಂತಲ್ಲ, ಡಿಸರ್ವಿಂಗ್ ಅಂತ ಹೇಳ್ಬೋದು ಮಾಳು ಈ ವಾರದ ಕಳಪೆಗೆ. ಯಾಕಂದ್ರೆ ಕೆಲವು ನಿರ್ಧಾರಗಳು ಅವ್ರ ಕೈಯಲ್ಲಿಲ್ದ ಒಂದು ಟಾಸ್ಕ್ ಆಗಿರ್ಬೋದು, ನಾಮಿನೇಟ್ ಆಗಿರ್ಬೋದು, ಇನ್ನು ಕೆಲವು ವಿಷಯಗಳಲ್ಲಿ ಅವರು ಒಂದು ನಿರ್ಧಾರಗಳು ತಗೋದ್ರಲ್ಲಿ ತುಂಬಾ ಎಡವಿದ್ದಾರೆ ಅಂತ ಅನಿಸ್ತಾ ಇದೆ. ಆ ಕಾರಣಕ್ಕೆ ಕಳಪೆ ಕೊಟ್ಟಿದ್ದಾರೆ. ಮತ್ತೆ ನನಗೇನು ಕಳಪೆ ಒಕ್ಕೆ ಅನಿಸ್ಬೋದು, ಅವ್ರನ್ನ ಬಿಟ್ರೆ ಯಾರು ಅಂತ ನೀವೇನಾದ್ರೂ ಪ್ರಶ್ನೆ ಮಾಡಿದ್ರೆ ಡೆಫಿನೆಟ್ಲಿ ಸುಧೀರ್ ಅಂತ ಹೇಳ್ತೀನಿ. ಯಾಕಂದ್ರೆ ಕ್ಯಾಪ್ಟನ್ ಹೇಳಿದ ಮಾತು ಕೇಳಲಿಲ್ಲ, ಟಾಸ್ಕು ಆಡ್ಲಿಲ್ಲ, ಎಂಟರ್ಟೈನ್ಮೆಂಟು ಮಾಡಲಿಲ್ಲ, ಏನೂ ಮಾಡಿಲ್ಲ.
ಕಳಪೆ ಅಂತ ತಗೊಂಡ್ರೆ ಸುಧೀರ್ ಅವರೇ ಇರ್ತಾರೆ. ಬಟ್ ಅವರೆಲ್ಲ ಟೀಮ್ ಎಲ್ಲ ಒಂದಾಗಿದ್ದಾರೆ. ಅವ್ರ ಟೀಮ್ ಆರು ಜನ ಇದ್ದಾರೆ. ಆರು ಜನ ನಾವು ಮಾಳು ಕೊಟ್ಟಾಗ ಆಲ್ರೆಡಿ ಅವರು ನಾಮಿನೇಟ್ ಆದಾಗ್ಲೇ ಒಂದಿತ್ತು ಕೋಪ, ಅದನ್ನ ಇಲ್ಲಿ ತೀರ್ಸ್ಕೊಂಡಿದ್ದಾರೆ ಕಂಪ್ಲೀಟ್ ಆಗಿ ಅಂತ ಹೇಳ್ಬೋದು. ಆಕ್ಷನ್ ಟು ರಿಯಾಕ್ಷನ್ ಅಂತ ನೋಡಿ, ಅಷ್ಟನ್ನೇ ಆಗಿರೋದು. ಈ ವಾರದ ಕಳಪೆ ನಮ್ಮ ಮಾಳು ಆಗಿದ್ದಾರೆ. ಮತ್ತೆ ಇದ್ರ ಬಗ್ಗೆ ನಿಮ್ಗೆ ಹೇಗನ್ಸಂತ ಕಮೆಂಟ್ ಮಾಡಿ. ಹಾಗೇನೆ ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.